ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದೆ. ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು. ಕೇವಲ ವೈರಲ್ ಆಗ್ತಿರೋದು ಮಾತ್ರ ಅಲ್ಲ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಯಾವ ವಿಡಿಯೋ ಅಂದ್ರೆ ಪೊಲೀಸ್ ಅಧಿಕಾರಿಯೊಬ್ಬರಿಗೆ ಹಿಗ್ಗಾಮುಗ್ಗ ಬೈತಿರುವಂಥ ವಿಡಿಯೋ. ಯಾವುದೋ ತಪ್ಪು ಮಾಡಿದಂತಹ ಕಾರಣಕ್ಕಾಗಿ ತರಾಟೆಗೆ ತೆಗೆದುಕೊಳ್ತಿರುವಂಥ ವಿಡಿಯೋ ಅಲ್ಲ, ಮನಸ್ಸಿಗೆ ಬಂದ ಹಾಗೆ ಬೈತಿರುವಂತಹ ವಿಡಿಯೋ. ಆ ವಿಡಿಯೋವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಅನ್ಸುತ್ತೆ, ನಿಜವಾಗ್ಲೂ ಇವರು ವಿಪಕ್ಷ ನಾಯಕನ ಅಂತ ಹೇಳಿ. ಯಾಕಂದ್ರೆ ವಿಪಕ್ಷ ನಾಯಕ ಅಂದಾಗ ಆ ಕುರ್ಚಿಗೆ ತನ್ನದೇ ಆದಂತಹ ತೂಕ, ಗೌರವ, ಮರ್ಯಾದೆ ಎಲ್ಲವೂ ಕೂಡ ಇರುತ್ತೆ. ಹೆಚ್ಚು ಕಡಿಮೆ ಸಿ ಎಂ ಸ್ಥಾನ ಹೇಗಿರುತ್ತೋ ಅದೇ ಹಂತಕ್ಕೆ ತೂಗುವಂತಹ ಕುರ್ಚಿ ಅಂದ್ರೆ ಅದು ವಿಪಕ್ಷ ನಾಯಕನ ಕುರ್ಚಿ. ಆ ಕುರ್ಚಿಯಲ್ಲಿ ಕೂತಿರುವಂತಹ ಆರ್ ಅಶೋಕ್ ಅವರ ಬಾಯಲ್ಲಿ ಎಂತೆಂತಹ ಪದಗಳು ಬಂದುಬಿಡ್ತು ಅಂದ್ರೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಇನ್ನೊಂದು ಪದ ಅದು ಕಾಂಟ್ರವರ್ಸಿ ರೂಪವನ್ನ ಪಡೆದುಕೊಂಡಿದೆ. ಅಂಥದ್ದೊಂದು ಅವಾಚ್ಯ ಶಬ್ದವನ್ನ ಬಳಸಿದ್ರು ಅಂತ ಒಂದಷ್ಟು ಜನರ ವಾದ, ಇನ್ನೊಂದಷ್ಟು ಜನ ಇಲ್ಲ ಆ ರೀತಿಯಾಗಿ ಬಳಸಿಲ್ಲ ಅಂತ. ವಿಡಿಯೋ ಗಮನಿಸ್ತಾ ಇದ್ರೆ ಮೇಲ್ನೋಟಕ್ಕೆ ನಮಗೆ ಆ ಪದ ಕೇಳಿಸಿದ ರೀತಿಯಲ್ಲಿ ಆಗುತ್ತೆ, ಆದ್ರೆ ಅದು ಹೌದಾ ಅಲ್ವಾ ಗೊತ್ತಿಲ್ಲ. ಯಾಕಂದ್ರೆ ಒಮ್ಮೊಮ್ಮೆ ಬೇರೆ ಪದವನ್ನ ಬಳಸಿದಾಗ್ಲೂ ಕೂಡ ನಮಗೆ ಈ ರೀತಿಯಾಗಿ ಕೇಳಿಸಿರಬಹುದು, ಅದಂತೂ ಗೊತ್ತಿಲ್ಲ ನನಗೆ. ನಾನು ಆ ಪದದ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಆರ್ ಅಶೋಕ್ ಅವರ ವರ್ತನೆಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ನಾನು ಉಳಿದ ವಿಚಾರವನ್ನ ಹೇಳ್ತೀನಿ, ಅದಕ್ಕೂ ಮುನ್ನ ಆರ್ ಅಶೋಕ್ ಯಾವ ರೀತಿಯಾಗಿ ವರ್ತಿಸಿದ್ರು ಆ ವಿಡಿಯೋವನ್ನೊಮ್ಮೆ ಗಮನಿಸಿ.
ಕೊಡು, ಇಲ್ಲಿ ಬರ್ಕೊಡು. ನೀನು ದೌರ್ಜನ್ಯ ಮಾಡಿದ್ರೆ, ಪೊಲೀಸ್ ದೌರ್ಜನ್ಯ ಮಾಡಿ ನನ್ನ ತಳ್ಳೋದು ಮಾಡೋದ್ ಮಾಡಿದ್ರೆ ಹುಷಾರ್. ನೀನ್ ಮಾಡ್ತಾ ಇದ್ಯಾ ಅದೇ ಕೆಲಸ. ಬರ್ಕೊಡು ರೈಟಿಂಗ್ ಅಲ್ಲಿ, ರೈಟಿಂಗ್ ಅಲ್ಲಿ ಕೊಡಪ್ಪ, ಕೊಡು. ಏನ್ ಮಾಡ್ತಾ ಇದ್ಯಾ? ಬರೀ ಕೂತ್ಕೋ. ಬರ್ಕೊಡು, ಬರ್ಕೊಡು. ಯಾರು ನೀನು? ಮಾಡ್ತೀನ? ಆಯ್ತು, ತೋರು ನೋಡೋಣ. ಬರ್ಕೊಡು. ಏನ್ ದಯವಿಟ್ಟು ಕೊಡು.
ಕೊಡು, ಕೊಡು, ಕೊಡು.
ಇದೇ ಸರ್ಕಾರ ಹೇಳಲ್ಲ, ನಿಮ್ಮ ಹೆಸರುಗಳೆಲ್ಲ ನೋಡ್ಬಾರ್ದಂತೆ. ಬಿಡಪ್ಪ, ಕೊಡು ರೈಟಿಂಗ್ ಅಲ್ಲಿ. ಮಾಡಬಾರ್ದು ಅಂದ್ರೆ ಹೋಗ್ ಕೊಡ್ಬಾರ್ದು ಅಂತ ರೈಟಿಂಗ್ ಅಲ್ಲಿ ಕೊಡು. ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ.
ನಾಟಕ ಆಗ್ತೇನೆ ನನ್ನ ಮನೆ, ನಾಟಕ ಆಗ್ತೇನೆ ನನ್ನ ಮನೆ. ಏಯ್, ನಾನು ಅಪೋಸಿಷನ್ ಲೀಡ್ರು, ಮುಚ್ಚಿದ್ರೆ ಹುಷಾರ್ ನೀನು. ನಿಮ್ಗೆ ಇನ್ನೊಂದ್ಸಲಿ ಜನ್ಮದಲ್ಲಿ ನನ್ನ ನೆನ್ಪಿಟ್ಕೊಬೇಕು ಹಂಗ್ ಮಾಡ್ತೀನಿ ಜನ್ಮದಲ್ಲಿ. ಏಯ್, ನಾನು ಅಪೋಸಿಷನ್ ಲೀಡ್ರು, ಮುಚ್ಚಿದ್ರೆ ಹುಷಾರ್ ನೀನು. ನಿಮ್ಗೆ ಇನ್ನೊಂದ್ಸಲಿ ಜನ್ಮದಲ್ಲಿ ನನ್ನ ನೆನ್ಪಿಟ್ಕೊಬೇಕು ಹಂಗ್ ಮಾಡ್ತೀನಿ.
ಈ ವಿಡಿಯೋ ನೋಡ್ತಾ ಇದ್ದ ಹಾಗೆ ತಕ್ಷಣಕ್ಕೆ ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಮೊದಲು ಈ ಘಟನೆ ಹಿನ್ನೆಲೆ ಏನು, ಏನೆಲ್ಲ ಆಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು ನೋಡಿ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಬಂಧುಗಳು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಸ್ ಟಿಕೆಟ್ ದರವನ್ನ ಶೇಕಡ ಹದಿನೈದರಷ್ಟು ಏರಿಕೆ ಮಾಡಲಾಗಿದೆ. ಅದನ್ನು ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಹಿಂದೆ ಬಿಜೆಪಿ ಅವಧಿಯಲ್ಲೂ ಕೂಡ ಆಗಿತ್ತು, ಇದೀಗ ಮತ್ತೊಮ್ಮೆ ಕಾಂಗ್ರೆಸ್ ಅವಧಿಯಲ್ಲೂ ಕೂಡ ಅದು ರಿಪೀಟ್ ಆಗಿದೆ. ನಾನೀಗಾಗಲೇ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಜನರ ಅಭಿಪ್ರಾಯವನ್ನು ಕೂಡ ಸಂಗ್ರಹಿಸಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಜನ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ, ಚೀ ತೂ ಅಂತ ಉಗಿತಾ ಇದ್ದಾರೆ. ವಿಪಕ್ಷದವರು ಕೂಡ ಅದನ್ನ ಪ್ರಶ್ನೆ ಮಾಡೋದು ಸಹಜ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆ ಮಾಡೋದು ಸಹಜ. ವಾಯ್ಸ್ ಅನ್ನ ರೈಸ್ ಮಾಡಿಯೇ ಮಾಡ್ತಾರೆ, ಅದು ತಪ್ಪು ಅಂತ ಯಾರೂ ಕೂಡ ಹೇಳೋದಿಲ್ಲ. ಬಿಜೆಪಿ ನಾಯಕರು ಕೂಡ ಅದೇ ರೀತಿಯಾಗಿ ಪ್ರತಿಭಟನೆ ಮಾಡೋದಿಕ್ಕೆ ಅಂತ ಹೇಳಿ majestic ಬಸ್ ನಿಲ್ದಾಣಕ್ಕೆ ತೆರಳಿದ್ರು. ಇನ್ನು ಪ್ರತಿಭಟನೆ ಅಂದಾಗ ಮೊದಲೇ ಅದಕ್ಕೆ ಪರ್ಮಿಷನ್ ಅನ್ನು ತೆಗೆದುಕೊಂಡಿರ್ಬೇಕಾಗತ್ತೆ. ಇನ್ನು ಸಾರ್ವಜನಿಕ ಸ್ಥಳ ಅಂದಾಗ ಅಥವಾ ಹೆಚ್ಚು ಜನ ಇರುವಂತಹ ಜಾಗದಲ್ಲಿ ಪ್ರತಿಭಟನೆಗೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಇದೆಲ್ಲವೂ ಕೂಡ ಹಿಂದಿನಿಂದಲೂ ಕೂಡ ಬಂದಿದ್ದು. ಈ ಕಾರಣಕ್ಕಾಗಿ ಪೊಲೀಸರು ಅಲ್ಲಿ r Ashok ಸೇರಿದಂತೆ ಬಿಜೆಪಿ ನಾಯಕರನ್ನ ತಡೆಯುವಂತ ಪ್ರಯತ್ನವನ್ನ ಮಾಡ್ತಾರೆ. r Ashok ಸೇರಿದಂತೆ ಬಿಜೆಪಿ ನಾಯಕರು ಹೇಳಿದ್ರು, ನಾವು ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಬಂದಿಲ್ಲ, ಕೇವಲ ಅಲ್ಲಿ ಬರುವಂತ ಪ್ರಯಾಣಿಕರಿಗೆ ರೋಸ್ ಕೊಡ್ತೀವಿ ಅಷ್ಟೇ, ನಾವು ಪ್ರತಿಭಟನೆ ಮಾಡ್ತಿಲ್ಲ ಎನ್ನುವಂತ ಮಾತನ್ನ ಹೇಳ್ತಾರೆ. ಆದ್ರೂ ಕೂಡ ಪೊಲೀಸರು ತಮ್ಮ ಕರ್ತವ್ಯವನ್ನು ನಿರ್ವಹಿಸೋಕೆ ಮುಂದಾಗ್ತಾರೆ. ಅಲ್ಲಿ ಬಿಜೆಪಿ ನಾಯಕರನ್ನ ತಡೆಯುವಂತ ಪ್ರಯತ್ನವನ್ನ ಮಾಡ್ತಾರೆ. ಯಾವಾಗ ಬಿಜೆಪಿ ನಾಯಕರನ್ನ ತಡೆಯೋದಕ್ಕೆ ಹೋಗಿಬಿಡುತ್ತಾರೋ r Ashok ಇದ್ದಕ್ಕಿದ್ದ ಹಾಗೆ ಕೆಂಡಾಮಂಡಲರಾಗಿ ಬಿಡ್ತಾರೆ. ಯಾವ ವಿಚಾರಕ್ಕೆ ಈ ಪರಿಯಾದಂಥ ಸಿಟ್ಟನ್ನ ಹೊರಹಾಕಬೇಕು ಅಂಥ ವಿಚಾರಗಳಿಗೆ ಹೊರಹಾಕೋದೇ ಇಲ್ಲ. ಉದಾಹರಣೆಗೆ ಇದೇ ಧರ್ಮಸ್ಥಳದ ಸೌಜನ್ಯ ಪ್ರಕರಣವನ್ನು ತಗೊಳ್ಳೋಣ. ಯಾವುದಾದಕ್ಕೆ ಲಿಂಕ್ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಬೇಡಿ, ನನಗೆ ತಕ್ಷಣ ನೆನಪಾದಂಥ ಪ್ರಕರಣ. ಅಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಾಗಿ ಇವ್ರು ಈ ಪರಿಯಾದಂಥ ಸಿಟ್ಟನ್ನು ಹೊರಹಾಕ್ತಾರ, ಈ ಪರಿಯಾಗಿ ಕೆಂಡಾಮಂಡಲ ಆಗ್ತಾರ? ಇಲ್ಲವೇ ಇಲ್ಲ. ಒಂದಷ್ಟು ವಿಚಾರಗಳಿಗೆ ಮಹಾಮೌನ, ಆದ್ರೆ ಇನ್ನೊಂದಷ್ಟು ವಿಚಾರಗಳಿಗೆ ವಿಪರೀತ ಸಿಟ್ಟು ಬಂದು ಬಿಡುತ್ತೆ.
ಅದು ಏನು ನಿಜವಾದಂಥ ಸಿಟ್ಟ, ತೋರಿಕೆಯ ಸಿಟ್ಟ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆರ್ ಅಶೋಕ್ ಇದ್ದಕ್ಕಿದ್ದ ಹಾಗೆ ಕೆಂಡಾಮಂಡಲರಾಗಿ ಬಿಟ್ರು. ಆರ್ ಅಶೋಕ್ ಅವರ ಸಿಟ್ಟನ್ನು ನೋಡ್ತಾ ಇದ್ರೆ ನಮಗೆ ತಕ್ಷಣ ಅನ್ಸೋದಕ್ಕೆ ಶುರುವಾಗುತ್ತೆ, ಏನಾಗಬಿಡುತ್ತಪ್ಪ ಅಲ್ಲಿ, ಏನೋ ನಡಿಬಾರ್ದಂಥದ್ದು ನಡೆದು ಹೋಗಿಬಿಡುತ್ತಪ್ಪ ಅಂತ ಹೇಳಿ. ಇದ್ದಿದ್ದ ವಿಚಾರ ಅಷ್ಟೇ, ಪ್ರತಿಭಟನೆಗೆ ಅವಕಾಶವನ್ನ ಮಾಡ್ಕೊಡ್ತಿಲ್ಲ ಅಂತ ಹೇಳಿ ಅದಕ್ಕೆ ಮನಸ್ಸಿಗೆ ಬಂದ ಹಾಗೆ ಆ ಪೊಲೀಸ್ ಅಧಿಕಾರಿಯನ್ನ ಬೈಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದು ಕೂಡ ಯೂನಿಫಾರ್ಮ್ನಲ್ಲಿ ಇದ್ದಂಥ ಪೊಲೀಸ್ ಅಧಿಕಾರಿ. ಇನ್ನು ಕಾಂಗ್ರೆಸ್ ನಾಯಕರು ಇದಕ್ಕೆ ಟೀಕೆ ಮಾಡ್ತಿದ್ದಾರೆ, ಅವರಿಗೂ ಕೂಡ ಟೀಕೆ ಮಾಡುವಂತ ಯಾವುದೇ ನೈತಿಕತೆ ಇಲ್ಲ ಬಿಡಿ. ಈ ಹಿಂದೆ ಸಿದ್ದರಾಮಯ್ಯನವರು ಕೂಡ ಶಂಕರ್ ಬಿದ್ರಿ ಅವರಿಗೆ ಇದೇ ರೀತಿಯಾಗಿ ಮಾಡಿದ್ರು. ಹೋಗ್ತಾ ಹೋಗ್ತಾ ಕೊರಳುಪಟ್ಟಿ ಹಿಡಿಯೋದಕ್ಕೂ ಕೂಡ ಹೋಗಿಬಿಟ್ಟಿದ್ರು. ಈಗ ಅವ್ರು ಯಾವ ರೀತಿ ಬೇಕಾದರೂ ಇದನ್ನ ಖಂಡಿಸಬಹುದು ಅಥವಾ ಹಾಗೆ ಹೀಗೆ ಅನ್ಬೋದು. ಅವ್ರು ಮಾಡಿದ್ದು ಅದೇ, ಈಗ ಇವ್ರು ಮಾಡ್ತಿರೋದು ಕೂಡ ಅದನ್ನೇ. ಆರ್ ಅಶೋಕ್ ಕೂಡ ಅದನ್ನೇ ಮಾಡಿಬಿಡ್ತಾರೆ. ಎಂತೆಂಥ ಪದಗಳನ್ನು ಬಳಸೋದ್ರಿ ಹಿರಿಯ ಪೊಲೀಸ್ ಅಧಿಕಾರಿಗೆ. ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಇತ್ತ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕುಳಿತುಕೊಂಡಿರುವಂತಹ ಆರ್ ಅಶೋಕ್ ಬೊಗಳು ಬೊಗಳು ಎನ್ನುವಂಥ ಪದವನ್ನ ಬಳಸ್ತಾರೆ. ಏನು ಅವ್ರೇನು ಪ್ರಾಣಿನ? ಅಂದ್ರೆ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಇವ್ರು ಏನ್ ಅಂದ್ಕೊಂಡಿದ್ದಾರೆ ಅರ್ಥ ಆಗ್ತಿಲ್ಲ. ಇವರೆಲ್ಲರೂ ಕೂಡ ದೇವಲೋಕದಿಂದ ಇಳಿದು ಬಂದಂತ ದೇವಮಾನವರು. ಈ ಪೊಲೀಸರಿಂದ ಹಿಡಿದು ಜನಸಾಮಾನ್ಯರು ಇವರ ಸೇವೆಯನ್ನ ಮಾಡೋದಕ್ಕೆ ಇರುವಂತವ್ರು ಅನ್ನುವಂಥ ಭಾವನೆಯಲ್ಲಿ ಇದ್ದ ಹಾಗಿದ್ದಾರೆ. ಯಾರು ಕೊಟ್ಟರು ಆ ಹಕ್ಕು ಅವರಿಗೆ? ಹೌದು, ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡಿದ ಸಂದರ್ಭದಲ್ಲಿ ಅವರನ್ನ ತರಾಟೆಗೆ ತೆಗೆದುಕೊಳ್ಬೇಕು, ಒಂದು ಹಂತಕ್ಕೆ ಅವ್ರನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕು, ಅದೆಲ್ಲವೂ ಕೂಡ ಓಕೆ. ಆದ್ರೆ ಈ ರೀತಿಯಾದಂಥ ಪದವನ್ನ ಬಳಸೋದ, ಏ ಬೊಗಳು ಅಂತ ಹೇಳಿ ತಿರುಗಿಸಿ ಆ ಪೊಲೀಸ್ ಅಧಿಕಾರಿ ಅದೇ ಟೋನ್ನಲ್ಲಿ ಮಾತಾಡ್ಬಿಟ್ಟಿದ್ರೆ ಏನಾಗ್ತಿತ್ತು? ಎಲ್ಲಾ ಪೊಲೀಸ್ ಅಧಿಕಾರಿಗಳು ಒಂದೇ ರೀತಿಯಲ್ಲಿ ಇರೋದಿಲ್ಲ. ಒಂದಷ್ಟು ಮಂದಿ ಇವ್ರು ಯಾರಿಗೂ ಕೂಡ ಕೇರ್ ಮಾಡಿದಂಥವ್ರು ನಮ್ಮಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಅಂಥವ್ರು ತಿರುಗಿ ಅದೇ ರೀತಿಯಾಗಿ ರಿಪ್ಲೈ ಮಾಡಿಬಿಡ್ತಾರೆ. ಆ ರೀತಿಯಾಗಿ ರಿಪ್ಲೈ ಮಾಡಿಬಿಟ್ರೆ ವಿಪಕ್ಷ ನಾಯಕನ ಸ್ಥಾನದ ಮರ್ಯಾದೆ ಎಲ್ಲಿಗೆ ಹೊರಟೋಗಿಬಿಡುತ್ತೆ? ಇದನ್ನ ಅಟ್ಲೀಸ್ಟ್ ಆರ್ ಅಶೋಕ್ ಅವರು ಅರ್ಥ ಮಾಡ್ಕೊಳ್ಬೇಕಿತ್ತು. ಬೊಗಳು ಅಂತಾರೆ, ಅದಾದ ಬಳಿಕ ಏ ಹುಷಾರ್ ಅಂತೇಳಿ ಕೈ ಬೆರಳು ತೋರಿಸ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಪೊಲೀಸ್ ಅಧಿಕಾರಿಯನ್ನ ತಳ್ಳುವಂತ ಕೆಲಸವನ್ನ ಮಾಡ್ಬಿಡ್ತಾರೆ. ಇನ್ನು ಸ್ವಲ್ಪ ಹೊತ್ತಿದ್ದಿದ್ರೆ ಹಿಡ್ಕೊಂಡು ಹೊಡೆದೇ ಬಿಡ್ತಿದ್ರೇನೋ. ಆ ಹಂತಕ್ಕೆ ಆರ್ ಅಶೋಕ್ ಅವರು ನುಗ್ಗಿ ಮುಂದಿ ಇದ್ ಮಾಡಿ ರೋಷಾವೇಶದಲ್ಲಿ ಮುನ್ನುಗ್ಗಿ ಬಿಡ್ತಾರಪ್ಪ. ಅದಾದ ಬಳಿಕ ಏನು ಆವಾಜ್ ಹಾಕೋದು, ಇದೇ ಸರ್ಕಾರ ಇರೋದಿಲ್ಲ, ನಿಮ್ಮ ಹೆಸರನ್ನ ನಾನು ನೋಟ್ ಮಾಡಿ ಇಟ್ಕೋತೀನಿ, ಜನ್ಮದಲ್ಲಿ ನನ್ನ ನೆನ್ಪಿಟ್ಕೋಬೇಕು ಹಾಗೆ ಮಾಡ್ತೀನಿ ಅಂತ. ಏನು ಪೊಲೀಸ್ ಅಧಿಕಾರಿಗಳು ಹೆದರ್ಸೋದ? ಏನು ಜನ್ಮದಲ್ಲಿ ನನ್ನ ನೆನ್ಪಿಟ್ಕೋಬೇಕು ಹಾಗೆ ಮಾಡ್ತೀನಿ ಅಂದ್ರೆ ಅದರ ಅರ್ಥ ಏನು? ಅದಕ್ಕೆ ಆರ್ ಅಶೋಕ್ ಅವರೇ ಸ್ಪಷ್ಟನೆ ಕೊಡಬೇಕು. ಓರ್ವ ಪೊಲೀಸ್ ಪೊಲೀಸ್ ಅಧಿಕಾರಿಗೆ ಸಾರ್ವಜನಿಕವಾಗಿ ಎಲ್ಲರ ಮುಂದೆಯೂ ಕೂಡ ಜನ್ಮದಲ್ಲಿ ನನ್ನ ನೆನ್ಪಿಟ್ಕೋಬೇಕು ಹಾಗೆ ಮಾಡ್ತೀನಿ ಅಂದ್ರೆ ಏನು? ಅಂದ್ರೆ ಯಾರ ಹತ್ರ ಆದ್ರೂ ಹೊಡೆಸ್ತೀನಿ ಅಂತನೋ, ಅಥವಾ ಕೆಲಸದಿಂದ ಕಿತ್ತಾಕ್ಸ್ಬಿಡ್ತೀನಿ ಅಂತನೋ, ಅಥವಾ ನಿನ್ನನ್ನು ಯಾವುದೋ ಇದು ಜಾಗಕ್ಕೆ ಟ್ರಾನ್ಸ್ಫರ್ ಮಾಡ್ಬಿಡ್ತೀನಿ ಎನ್ನುವಂಥ ರೀತಿಯಲ್ಲೋ, ಅದು ಏನು ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ರೀತಿಯಾಗಿ ಹೆದರಿಸುವಂತ ಕೆಲಸವನ್ನ ಆರ್ ಅಶೋಕ್ ಅವರು ಮಾಡ್ತಾರೆ. ಅದಾದ ಬಳಿಕ ಪೊಲೀಸ್ ಅಧಿಕಾರಿ ಎಷ್ಟು ಸಂಯಮದಿಂದ ಪ್ರತಿಕ್ರಿಯೆಯನ್ನು ಕೊಡ್ತಿದ್ದಾರೆ ಅಂದ್ರೆ, ಅಥವಾ ಸಂಯಮದಿಂದ ಅವರು ತಡೆಯಕ್ಕೆ ಹೋಗ್ತಿದ್ದಾರೆ ಅಂದ್ರೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೌನದಲ್ಲಿಯೇ ತಡೆಯುವಂತ ಪ್ರಯತ್ನವನ್ನ ಮಾಡ್ತಾರೆ. ಆರ್ ಅಶೋಕ್ ಅವರು ಮುನ್ನುಗ್ಬಿಟ್ಟು ಏನು ಹೊಡಿತೀಯಾ ಹೊಡಿ ಅಂತೇಳಿ ಅವ್ರನ್ನ ತಳ್ಳೋದಿಕ್ಕೆ ಹೋಗಿಬಿಡ್ತಾರೆ. ಏನು ಅರ್ಥ ಆಗೋದಿಲ್ಲ. ಹೌದು, ವಿಪಕ್ಷ ನಾಯಕನಾದವನಿಗೆ ಅಗ್ರೆಸಿವ್ ನೇಚರ್ ಇರಬೇಕು, ಪ್ರತಿಭಟನೆ ಮಾಡಬೇಕು, ಹೋರಾಟವನ್ನ ಮಾಡಬೇಕು. ಸಾಕಷ್ಟು ನಾಯಕರಿದ್ದಾರೆ, ಅವ್ರನ್ನ ನೋಡಿ ಇವರೆಲ್ಲರೂ ಕೂಡ ತಿಳ್ಕೊಳ್ಳೋದು ಬಹಳ ಇದೆ ಅಂತ ಅನ್ಸುತ್ತೆ. ಸಾರ್ವಜನಿಕವಾಗಿ ಓರ್ವ ವಿಪಕ್ಷ ನಾಯಕ ಆ ರೀತಿಯಾಗಿ ವರ್ತನೆ ಮಾಡಿಬಿಡೋದ, ಯಾರೋ ಹಾದಿ ಬೀದಿಯಲ್ಲಿ ಹೋಗೋ ರೀತಿಯಲ್ಲಿ? ತೀರಾ ತೀರಾ ಕೆಟ್ಟದಾಗಿತ್ತು ಆರ್ ಅಶೋಕ್ ಅವರ ವರ್ತನೆ. ಯಾರು ಕೂಡ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಏ ಹೊಡಿತೀಯ ಹೊಡಿ ಹೊಡಿ ಅಂತ ಹೇಳಿ ಯಾರೋ ಸಣ್ಣ ಮಕ್ಕಳು ಹೋಗ್ತಾರಲ್ಲ, ಆ ರೀತಿಯಾಗಿ ಮುನ್ನುಗ್ಗು ಹೋಗಿಬಿಟ್ರೆ ಆ ವಿಪಕ್ಷ ನಾಯಕನ ಸ್ಥಾನದ ಮರ್ಯಾದೆ, ಘನತೆ, ಗೌರವ ಏನಾಗಬೇಕು? ಎಲ್ಲವೂ ಕೂಡ ಮಣ್ಣುಪಾಲಾದ ರೀತಿಯಲ್ಲಿಯೇ. ಅದರಲ್ಲೂ ಕೂಡ ಒಂದಷ್ಟು ವಿಚಾರಗಳಿಗೆ ಹೌದು, ವಿಪರೀತ ಸಿಟ್ಟು ಬಂದ್ಬಿಡುತ್ತಾ, ವಿಪರೀತ ಆಕ್ರೋಶವನ್ನು ಹೊರಹಾಕಲೇಬೇಕು. ಅಲ್ಲಿ ತೀರಾ ಆ ಪರಿಯಾಗಿ ಕೆಂಡಾಮಂಡಲರಾಗುವಂಥ ಸಿಚುವೇಶನ್ ಏನೇನೂ ಇರಲಿಲ್ಲ. ಪ್ರತಿಭಟನೆಗೆ ಅವಕಾಶವನ್ನು ಮಾಡಿಕೊಡೋದಿಲ್ಲ ಅಂತ ಹೇಳಿದ್ದಷ್ಟೇ. ಅಷ್ಟಕ್ಕೆ ಆರ್ ಅಶೋಕ್ ಅವರು ಈ ಪರಿ ಅಂತ ಸಿಟ್ಟನ್ನು ಹೊರಹಾಕಿದ್ರಪ್ಪ. ಇರೋದು ವಿಚಾರ ಇಷ್ಟೇ. ವಿಪಕ್ಷ ನಾಯಕ ಅಂದಾಗ ಸಹಜವಾಗಿ ಜನ ಒಂದಷ್ಟು ನಿರೀಕ್ಷೆ ಮಾಡ್ತಿರ್ತಾರೆ, ಆ ಲೀಡರ್ ಅಗ್ರೆಸಿವ್ ಆಗಿರಬೇಕು, ಗಟ್ಟಿಯಾಗಿ ಧ್ವನಿ ಎತ್ತಬೇಕು ಅಂತ ಹೇಳಿ. ಆರ್ ಅಶೋಕ್ ಅವರು ಆ ಇದರಲ್ಲಿ ಒಂದು ಫ್ರಸ್ಟ್ರೇಷನ್ ಒಳಗಾದ ಹಾಗೆ ಕಾಣಿಸ್ತಿದ್ದಾರೆ. ಯಾಕೋ ಜನ ಜನರಿಗೆ ನಾನು ವಿಪಕ್ಷ ನಾಯಕನ ರೀತಿಯಲ್ಲಿ ಕಾಣಿಸ್ತಿಲ್ಲ ಅಂತ ಹೇಳಿ. ಹೀಗಾಗಿ ಸಾರ್ವಜನಿಕವಾಗಿ ಒಂದು ಏನೋ ಒಂದು ನ್ಯೂಸ್ ಸೆನ್ಸ್ ಕ್ರಿಯೇಟ್ ಮಾಡಬೇಕು ಎನ್ನುವ ರೀತಿಯಲ್ಲಿ ಆರ್ ಅಶೋಕ್ ಮುನ್ನುಗ್ಗಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕೆ ವಿಚಾರವನ್ನು ಎತ್ಕೊಂಡೆ ಅಂದ್ರೆ, ಇವರೊಬ್ಬರ ಹಣೆ ಬರ ಅಲ್ಲ ಇದು, ಪ್ರತಿ ರಾಜಕಾರಣಿಗಳು ಕೂಡ ಇದೇ ರೀತಿಯಾಗಿ ಮಾಡೋದು. ಇವತ್ತು ಆರ್ ಅಶೋಕ್ ಅವರ ವಿಡಿಯೋ ವೈರಲ್ ಆಗ್ತದೆ, ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. Congress, J D S, B J P ಅಂತೇಳಿ ಎಲ್ಲ ಕಡೆಗಳಲ್ಲೂ ಕೂಡ ಇಂಥವ್ರು ತುಂಬಿ ತುಳುಕ್ತಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಅಂದ್ಬಿಟ್ರೆ ಅಥವಾ ಬೇರೆ ಅಧಿಕಾರಿಗಳು ಅಂದ್ಬಿಟ್ರೆ ಇವ್ರ ಮನೆ ಕೆಲಸದವರು ಎನ್ನುವ ರೀತಿಯಲ್ಲಿ ಅಂದ್ಕೊಂಡು ಹಾಗೆ ಕಾಣಿಸ್ತಾ ಇದೆ. ಅವರು ಏನಾದರೂ ಅದೇ ಟೋನಲ್ಲಿ ರಿಪ್ಲೈ ಮಾಡಿಬಿಟ್ರೆ ಇವ್ರ ಮರ್ಯಾದೆ ಎಲ್ಲಿಗೆ ಹೋಗಿಬಿಡುತ್ತೆ, ಅದನ್ನು ಯೋಚನೆ ಮಾಡಬೇಕು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಇನ್ನೊಂದು ವಿಡಿಯೋ ಇದೆಯಲ್ಲ, ಅವಾಚ್ಯ ಶಬ್ದವನ್ನು ಬಳಸಿದ್ರು ಅಂತ, ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ ಅದಿನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಮೇಲ್ನೋಟಕ್ಕೆ ಹಾಗೆ ಅನಿಸ್ತಿದೆ, ಬಟ್ ಗೊತ್ತಿಲ್ಲ. ಹೀಗಾಗಿ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕೆ ಹೋಗಲ್ಲ. ಇದಿಷ್ಟು ವಿಚಾರವನ್ನು ತಿಳಿಸ್ಬೇಕಿತ್ತು, ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.